ಹಾಕ್ಬಿಡ್ತೀರಾ?
ಹಾಂ, ಇಲ್ಲಿ ಮಾರಾಟ ಮಾಡ್ತಾವ್ರಲ್ಲ ಇವರೆಲ್ಲ ನಾನು 4-5 ವರ್ಷದಿಂದ ನೋಡ್ತಾ ಇದ್ದೀವಿ. ಇಲ್ಲಿಗೆ ಬಂದಮೇಲೆ ನಾವು ಬರೋದು ಇಲ್ಲಿಗೆ, ಅವ್ರಿಗೂ ಗೊತ್ತು ನೋಡಿ.
ಹಾಂ,
ಅದಕ್ಕೆ ಸ್ವೀಟ್ ಇಲ್ಲ ಅಂದರೆ ತಂದು ಕೊಟ್ರು ತಗೋತಾರೆ ಪಾಪ ಅವರೆಲ್ಲ, ವಾಪಸ್ ತಗೋತಾರೆ.
ವಾಪಸ್ ತಗೋತಾರೆ.
ಏನಕ್ಕೆ ಅಂದರೆ 4 ವರ್ಷದಿಂದ ನೋಡಿದ್ದೀವಿ, ಎಲ್ಲ ಯಾವುದೋ ಒಬ್ಬರು ಮಾಡ್ತಾರೆ ಅಂದ್ಬಿಟ್ಟು ಪಾಪ ಇವರೆಲ್ಲ ಆ ಥರ ಮಾಡೋರಲ್ಲ, ಆಗಲ್ಲ ಸರ್ ಹಂಗೆಲ್ಲ.
ಹಾಂ ಹಾಂ, ಅಲ್ಲ, ಹಂಗೆ ಮಾಡೋಕ್ಕೂ ಆಗಲ್ವಂತೆ. ಚುಚ್ಚಿದ್ರೆ ಅದು ಒಂದೇ ದಿನದಲ್ಲಿ ಕೆಟ್ಟೋಗುತ್ತಂತೆ ಅದು.
ಯಾರು ಹೆಲ್ತ್ ಮಿನಿಸ್ಟರ್ ಇದ್ದಾರೆ ಅವರು, ಈಗ ಸೈನ್ಸ್ ಲ್ಯಾಬ್ ಎಲ್ಲ ಇದೆಯಲ್ವಾ, ಸೈನ್ಸ್ ಅಂತೂ ಸುಳ್ಳು ಹೇಳಲ್ಲ.
ಹಾಂ ಹಾಂ
ಅಲ್ಲಿ ಯಾರು ಮಾಡ್ತಾರೆ ಅದನ್ನು ಪರಿಶೀಲನೆ ಮಾಡಿಸ್ಬಿಟ್ರೆ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ನಾವು ಇಡೀ ಮೈಸೂರಲ್ಲಿ ಎಲ್ಲೇ ಇದ್ರೂ ಇಲ್ಲೇ ಬರೋದು.
ಹಾಂ ಹಾಂ, ಹಿಂಗೆ ಮಾಡೋದ್ರಿಂದ ರೈತರಿಗೂ ನಷ್ಟ, ಇವ್ರಿಗೂ ನಷ್ಟ.
ಎಲ್ರಿಗೂ ನಷ್ಟ ಸರ್. ಪಾಪ ಯಾರೋ ಒಬ್ರು ಮಾಡ್ತಾರೆ, ಅದೇನೋ ಹೇಳ್ತಾರಲ್ಲ, ಯಾರೋ ಒಬ್ರು ಮಾಡೋದ್ರಿಂದ ದೇಶಕ್ಕೆ ಕೆಟ್ಟ ಹೆಸರು ಅಂತ, ಆ ರೀತಿ ಆಗುತ್ತೆ.
ಹಾಂ ಹಾಂ, ಹೌದು.
ಇವರೆಲ್ಲ ಪಾಪ ಭಾರಿ ಇದಾಗಿ ಮಾಡ್ತಾರೆ.
ಹಾಂ ಹಾಂ
ಮಾರ್ಚಲ್ಲಿ ಬರ್ತಾರೆ, ಮಾರ್ಚ್ ತನಕನೂ ನಾವು ತಿನ್ನಲ್ಲ.
ಹಾಂ,
ಇಲ್ಲಿಗೆ ಬಂದಮೇಲೆ ಪಾಪ ಇವ್ರು ಬಂದಮೇಲೆ ತಗೊಳ್ಳೋದು. 4 ವರ್ಷದಿಂದ ಬರ್ತಾ ಇದೀನಿ, ಅವ್ರಿಗೂ ಗೊತ್ತು.
ಬರ್ತಾ ಇದ್ದಾರೆ, ಒಳ್ಳೆ ಸರ್ವಿಸ್ ಕೊಡ್ತಾವ್ರೆ.
ಇದೇ ಸಾಕ್ಷಿ, ನಿಮ್ಗೆ ಇಲ್ಲೇ ಸಾಕ್ಷಿ ಸಿಗ್ತಾ ಇದೆ.
ಹಾಂ, ಹೌದು, ವಾಪಸ್.
ಪಾಪ ಅವರು ಚೆನ್ನಾಗಿಲ್ಲ, ಇದು ಸ್ವೀಟ್ ಇಲ್ಲ ಅಂದ್ರೂ ಸಹ ಪಾಪ ವಾಪಸ್ ತಗೊಂಡು ಸರ್ ತಗೊಂಡೋಗಿ ಅಂತಾರೆ.
ಹಾಂ ಹಾಂ,
ಅಷ್ಟು ನೀಟಾಗಿದ್ದಾರೆ ಸರ್. ಅವೆಲ್ಲ ಸುಳ್ಳು ಸರ್.
ವಿಚಾರ ಮಾಡ್ತಾ ಇದ್ದಾರೆ. ಹಣ್ಣಲ್ಲಿ ಕೆಂಪಣ್ಣ ಬಣ್ಣ ಬರ್ಲಿಕ್ಕೆ ಇಂಜೆಕ್ಟ್ ಮಾಡ್ತಾರೆ ಅಂತ ಆಗುತ್ತಾ ಅದು ನಿಜವಾ?
ಆಗೋದೇ ಇಲ್ಲ, ಚಾನ್ಸೇ ಇಲ್ಲ.
ಹಾಂ ಹಾಂ
ಬೇಕಾದರೆ ನಿಮಗೆ ಎರಡು ಹಣ್ಣು ಕೊಡ್ತೀನಿ, ಒಂದನ್ನು ನಾನೇ ತೂತು ಮಾಡಿಕೊಡ್ತೀನಿ, ಒಂದು ಚೆನ್ನಾಗಿರೋದು ಕೊಡ್ತೀನಿ. ಬೆಳಗ್ಗೆ ಎದ್ದು ನೋಡಿ ನೀವೇ.
ಹಾಂ ಹಾಂ, ಅಂದರೆ ತೂತು ಮಾಡಿದಾಗ ಅದನ್ನು ಸಂಪೂರ್ಣವಾಗಿ ಒಂದೇ ದಿನಕ್ಕೆ ಕೆಟ್ಟೋಗುತ್ತಾ?
ಹ್ಞೂ, ಕೆಟ್ಟೋಗುತ್ತೆ.
ಹಾಂ
ಇಲ್ಲ ಅದು ತೂತಾಗಿದೆ ಅಂತ ಗೊತ್ತಾಗ ಅವಾಗ ಕಟ್ ಮಾಡಿ ತಿನ್ನಬೇಕು.
ಹಾಂ ಹಾಂ, ಆಗಲೇ ಕಟ್ ಮಾಡಬೇಕು.
ಹಾಂ,
ಒಂದು ದಿನಗಟ್ಟಲೆ ಇಟ್ಟರೆ ಆಗಲ್ಲ, ಕೆಟ್ಟೋಗುತ್ತೆ.
ಆಗಲ್ಲ. ಒಂದು ನೈಟ್ ಇಟ್ಟರೆ ಅದು ಕೆಟ್ಟೋಯ್ತು.
ಈ ಬಣ್ಣ ಬದಲಾಯಿಸ್ತಾರೆ, ಇಂಜೆಕ್ಟ್ ಮಾಡ್ತಾರೆ ಅನ್ನೋದೆಲ್ಲ ಏನು ಹಾಗಾದರೆ ಸುಳ್ಳು.
ಎಲ್ಲ ಸುಳ್ಳು, ಅದು
ಈಗ ಇದರಿಂದಾಗಿ ನಿಮಗೆ ವ್ಯಾಪಾರಕ್ಕೆ ಯಾವ ರೀತಿ ಎಫೆಕ್ಟ್ ಬಿದ್ದಿದೆ?
ತುಂಬ ಎಫೆಕ್ಟ್ ಬಿದ್ದಿದೆ.
ಹಾಂ, ಏ
ಹಾಂ, ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ 15 10 ಟನ್ 15 ಟನ್ ಹಿಂಗೆಲ್ಲ ತರಿಸ್ತೀವಿ
ಹಾಂ, ಎಲ್ಲಿಂದ ತರಿಸೋದು ಅವೆಲ್ಲ?
ನಾವಿದು. ಯಡಿಯೂರು, ನಾಗಮಂಗ್ಲ, ತಮಿಳ್ನಾಡು ಸೈಡಿಂದನೂ ಬರ್ತವೆ.
ಹಾಂ, ತಮಿಳ್ನಾಡು ಬರ್ತದೆ. ಬಟ್ ಇದೆಲ್ಲ ವದಂತಿಗಳಿಂದಾಗಿ ನಿಮಗೆ ಎಫೆಕ್ಟ್ ಬಿದ್ದಿಲ್ವಾ ಅಂತ?
ತುಂಬಾ ಎಫೆಕ್ಟ್ ಬಿದ್ದಿದೆ
ಹಾಂ, ಎಷ್ಟು ವ್ಯಾಪಾರ ಆಗ್ತಾಯಿದೆ ಈಗ ನಿಮಗೆ?
ನಮಗೆ. ಈಗ ಕಡಿಮೆ ಏನು, ಮೊದಲೆಲ್ಲ 8,000 9,000 ನಡೀತಿದೆ, ಈಗ 3,000 5,000 ಹಿಂಗೆಲ್ಲ ನಡೀತದೆ.
ಒಂದು ದಿನಕ್ಕೆ 8,000 ಆಗ್ತಿದ್ದದ್ದು ಈಗ ಒಂದು 3,000 ರೂಪಾಯಿಗೆ ಇಳಿದಿದೆ. ಹಾಂ, ಈ ಥರ ಮಾಡೋರ್ಗೆ ಏನು ಹೇಳ್ಬೇಕು ಹೇಳಿ ಮತ್ತೆ? ಹಾಂ, ಜನ ಮೊಬೈಲ್ಗಳಲ್ಲಿ
ಏನು ಹೇಳೋದು, ಅವರೇನೋ ತಮಾಷೆ ಮಾಡೋಕ್ಕೋಗಿ ನಮ್ಗಳಿಗೆ ಈ ಥರ ಹೊಡ್ತ ಬಿದ್ದಿದೆ, ರೈತರಿಗೂ ಹೊಡ್ತ ಬಿದ್ದಿದೆ.
ಹಾಂ
ಅವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಏನೋ ಒಂದು ಸೀಸನು ಅಂತ ಬೆಳೆದಿರ್ತಾರೆ.
ಹಾಂ, ಸರ್ಕಾರ ಎಚ್ಚೆತ್ಕೊಳ್ಬೇಕು ಇದ್ರ ಬಗ್ಗೆ ಒಂದು ಅಂತ ಹೇಳ್ತೀರಾ?
ಹೌದು ಹೌದು,
ಸರ್ಕಾರ ಬೇಕಾದ್ರೆ ಪರಿಶೀಲನೆ ಮಾಡಿ ಅದು ಲ್ಯಾಬಿಗೆ ಕಳಿಸಿ ಬೇಕಾದ್ರೆ ಚೆಕ್.
ತಗೊಂಡೋಗ್ಲಿ. ಹೌದು ಹೌದು, ಇದು ಕಲರು ಇವಾಗಿನ ಥರ ಬರ್ತಾ ಇಲ್ವಲ್ಲ ಹೊಸ್ದಾಗಿದು, ಅವಾಗ್ಲಿಂದ ಅದೇ ಕಲರ್ ತಾನೇ ಇರೋದು.
ಹಾಂ ಹಾಂ, ನ್ಯಾಚುರಲ್ ಕಲರ್ ಅದು.
ನ್ಯಾಚುರಲ್ ಕಲರ್ ಅವಾಗ್ಲಿಂದ ಅದೇ ತಾನೇ, ನಮ್ಮ ತಾತವ್ರ ಕಾಲದಿಂದನೂ ಅದೇ ಥರ ಕಲರು.
ಹಾಂ, ಅಲ್ಲ, ಡಾರ್ಕಾಗಿ ಕಾಣಂಗೆ ಮಾಡಬೇಕು ಅಂತ ಆ ಥರ ಮಾಡ್ತಾರೆ ಅಂತ.
ಯಾವುದು ಡಾರ್ಕಾಗಿ ಯಾವುದು ಕಾಣೋಕ್ಕಾಗಲ್ಲ ಸರ್.
ಹಾಂ ಹಾಂ, ಅಂಥದ್ದೇನು ಅದೇ ಕಲರ್.
ಅದೇನು ಕಲರ್ ಇದೆ ಅದೇ ಕಲರ್ ಕಾಣೋದದು.
ಒಟ್ಟು ಇದರಿಂದ ಅಡಿ ರೈತರಿಗೆ ಮತ್ತು ನಿಮ್ಮ ಮಾರಾಟಗಾರರಿಗೆ ತುಂಬ ತೊಂದರೆ.
ರೈತರಿಗೆ, ವ್ಯಾಪಾರದವ್ರಿಗೆ ತೊಂದರೆ.